ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತೇನೋ ಒಂದು ವಿಶೇಷ ಕಾರ್ಯಕ್ರಮ ಮಾಡಕತ್ತೀವಿ ರೀ. ಅದೇನಂತ ನಿಮ್ಮ ನಾಳೆ ವಿಡಿಯೋದಾಗ ನೋಡ್ರಿ, ಬರ್ತ ಗೊತ್ತಾಗುತ್ತೆ. ಹ್ಞೂ,
ಅದು ದೊಡ್ಡವ್ರಿಗೆ ಇಷ್ಟ, ಮಕ್ಕಳಿಗೆ ಇಷ್ಟ, ಎಲ್ಲರಿಗೂ ಇಷ್ಟ ರೀ ಅದು.
ಎಲ್ಲರಿಗೂ ಇಷ್ಟ ಅದು.
ಇದು ಸ್ವೀಟ್ ಅಲ್ಲ, ಖಾರ. ಅದನ್ನ ನಾವು ಹೇಳಲ್ಲ, ಮಾಡ್ಕ್ಯಂತ ಹೋಕ್ಕೀವಿ. ನೀವು ನಿಮ್ಗೆ ಗೊತ್ತಾಗುತ್ತೆ, ಲಾಸ್ಟ್ ಗೊತ್ತಾಗುತ್ತೆ ನೋಡ್ರಿ. ಲಾಸ್ಟು ತನಕ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ.
ಅದೇನಂತ ಗೊತ್ತಾಗುತ್ತೆ.
ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ನೋಡ್ರಿ. ನಮ್ಮ ವಿಡಿಯೋಕ್ಕೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ, ಸ್ಟಾರ್ಟ್ ಮಾಡೋಣ ಮಾಡೋಣ ರೀ.
ಹಾಂ, ಸ್ಟಾರ್ಟ್ ಮಾಡೋಣ ತಗರಿ.
ಅಡುಗೆ ಸ್ಟಾರ್ಟ್ ಮಾಡಿದ್ರ್ಯಾ ಮಮ್ಮಿ?
ಹ್ಞೂ.
ಹ್ಞೂ, ಸಿದ್ದು, ಎಲ್ಲಿ ಅದು?
ಹ್ಮ್. ಗೋಬಿ.
ನೀನು ತಿಂತಿಲ್ಲ?
ಈಗ ಹಾಂ,
ನೀರು ಹಾಕಿಬಿಡಮ್ಮ, ಸ್ವಚ್ಛಗೆ ತೊಳೆದು ಬಿಡಕ್ಕೆ ಫಸ್ಟ್.
ಬಿಸಿ ನೀರು.
ಹ್ಞೂ, ಆಗಲ.
ಹಾಕ್ಬಿಡು. ಹ್ಞೂ, ಬಿಸಿನೀರಿನಂದು ಗೋಬಿ ತೆಗೆದು ಹೂವು ತೆಗೆದು ಇದಕ್ಕೆ ಹಾಕಕತ್ಯಾರ ನೋಡ್ರಿ ನಮ್ಮ ಮನೆಯವ್ರು.
ಎಲ್ಲ ಸ್ವಚ್ಛ ಅದ ನೋಡಿ. ಫ್ಲವರ್ ಹಾಕಿ ಕಲ್ಸೋಣಮ್ಮ.
ಹ್ಞೂ,
ಹ್ಞೂ
ಹ್ಞೂ
ಒಂದು ಬಟ್ಲ ಕನ್ಫಲ್.
ಹ್ಞೂ
ಹ್ಞೂ, ನೋಡ್ರಿ ನಮ್ಮ ಯಜಮಾನ್ರು ಅದನ್ನ ಸುಕ್ಕ ಮಿಕ್ಸ್ ಮಾಡಿರಿ.
ಹ್ಞೂ ಹ್ಞೂ ಮೈದಾ ಹಿಟ್ಟು ಹಾಕ್ತೀಯ?
ಹ್ಞೂ,
ಹ್ಞೂ
ಅರ್ಶಿನ ಪುಡಿ, ಹಾಂ, ಸ್ವಲ್ಪ ಖಾರ, ಒಣ ಖಾರ.
ಹ್ಞೂ, ನಮಗೆ ರುಚಿಗೆ ತಕ್ಕಷ್ಟು.
ಹ್ಞೂ, ಜಿನುಗುಪ್ಪು,
ಒಂದು ಚಮಚ ಉಪ್ಪು.
ಹ್ಞೂ
ಮಸಾಲೆ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ಹಾಕಿವಮ್ಮ.
ಹ್ಞೂ
ಕಲಿಸ್ಬಿಡಮ್ಮ ಈಗ.
ಸಿಸೆ ಸಿಸೆ ನೀರು ಹಾಕ್ಯಂತ ಕಲಸ್ಬೇಕು ನೋಡ್ರಿ.
ಹ್ಞೂ,
ಕಲ್ಸಿದ್ಯಪ್ಪ?
ಹಾಂ, ರೆಡಿ ಆಯ್ತು ನೋಡಮ್ಮ ಈಗ. ಈಗ ಎಣ್ಣೆ ಕೊಟ್ಬಿಡಮ್ಮ.
ಹ್ಞೂ
ಎಣ್ಣೆ ಕೈಲಿ ತಡ್ರಿ ಈಗ.
ಎಣ್ಣೆ ಕಾಯಿಲಿ ಮಸ್ತ್ ಎಲ್ಲ ಮಿಕ್ಸಿಂಗ್ ಆಯ್ತು ನೋಡಮ್ಮ.
ಹ್ಞೂ,
ಹ್ಞೂ
ಒಂದೊಂದು ಬಿಡು. ಬಿಡ್ಲ ನಾನೊಂದೆರಡು
ಹಾಂ,
ಬಿಡು.
ಎಣ್ಣೆ ಮಸ್ತ್ ಕಲರ್ ನೋಡು ಸ್ವಾಮಿ.
ಹ್ಞೂ, ಫ್ರೆಂಡ್ಸ್,
ಅದ ಕರ್ದಿದ್ದ ಎಣ್ಣಿನ.
ಸಾಕಾರಿ. ಹ್ಞೂ, ಅದು ಕಾದಿತ್ತಲ್ಲ
ಹ್ಞೂ, ಇನ್ನೂ ಸ್ವಲ್ಪ ಹಾಕ್ತೆ,
ಜಾಸ್ತಿ.
ಇನ್ನೂ ಸ್ವಲ್ಪ ಹಾಕಿ, ಭಾಳ ಅದಾವು. ಹ್ಞೂ, ಚಮಚ ಬೇಡ ನಿಮಗೆ?
ಬೇಡ, ಅದಿನ್ನೂ ಒಂದು ತಗೊಂಬ ಚಮಚ.
ಈ ಥರ ಆಗಿ ನೋಡ್ರಿ.
ಇದ್ದೊಂದು
ಹ್ಞೂ, ಅದನ್ನು ತಗೋ.
ಫಸ್ಟ್
ಅಲ್ಲ ಬೆಳ್ಳುಳ್ಳಿ.
ಫಸ್ಟ್ ಅಲ್ಲ ಬೆಳ್ಳುಳ್ಳಿ
ಹಾಂ, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ ಕಲ್ಸು.
ಹ್ಞೂ
ಕಲಸಪ್ಪ.
ಹ್ಞೂ ಹ್ಞೂ ಮೆಣಸಿನ್ಕಾಯಿ ಹಾಕಿದ್ವಿ,
ಮೆಣಸಿನ್ಕಾಯಿ. ಈಗ ಇದು ಇದಾಗಿಂದ ಇವು ಉಳ್ಳಾಗಡ್ಡಿ.
ಉಳ್ಳಾಗಡ್ಡೆ ಹಾಕಿದ್ವಿ.
ಈಗ ಕ್ಯಾಪ್ಸಿಕಮ್ ಅಂದ್ರೆ ಡೊಣ್ ಮೆಣಸಿನ್ಕಾಯಿ,
ಹ್ಞೂ ಉಪ್ಪು ಹಾಕು.
ಉಪ್ಪು,
ಹ್ಞೂ
ಪೆಪ್ಪರ್ ಪೌಡರ್,
ಪೇಪರ್ ಪೌಡ್ರ, ಒಣ ಖಾರ ಪುಡಿ.
ಖಾರ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋಬೇಕ್ರಿ.
ಹ್ಞೂ
ಈಗ ಇದನ್ನೆಲ್ಲ ಚೆನ್ನಾಗಿ ಕಲಸೋಬೇಕ್ರಿ ಫಸ್ಟ್.
ಹ್ಞೂ
ಈಗ ಇದೊಂದು ಸ್ವಲ್ಪ ಇದಾಗಿಂದ ಸೋಯಾ ಸಾಸ್,
ಸರ್.
ಈಗ green chilli sauce, red chilli sauce,
ಇನ್ನೊಂದು ಸ್ವಲ್ಪ
ಈಗ ಟೊಮೆಟೊ ಸಾಸ್.
ತಡವ
Tomato sauce,
ಹ್ಞೂ ಈಗ ಅಷ್ಟು ಇಲ್ಲ ಸಾಕು.
ಒಂಚೂರು ಹಾಕ್ಲೇನ? ಗ್ಯಾಸ್ ಸಣ್ಣ ಇಟ್ಟಿನ.
ಸಕ್ಕರೆ.
ಸಕ್ಕರೆ.
ಹಾಂ, ಬೇಕಂದ್ರೆ ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂತಂದ್ರೆ ಇಲ್ಲ.
ಈಗ ಒಂದು ಬೌಲ್ ಒಳಗೆ ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಮತ್ತು ನೀರನ್ನ ಸೇರಿಸಿಟ್ಕೊಂಡಿತ್ರಿ, ಅದನ್ನು ಹಾಕಕತ್ತಾರ ನೋಡ್ರಿ.
ಕಾರ್ನ್ಫ್ಲವರ್
ಹ್ಞೂ
ಹ್ಞೂ ಅದು ಗಟ್ಟಿ ಅನ್ನಿಸ್ತ್ರಿ ಒಂದು ಸ್ವಲ್ಪ, ಅದಕ್ಕಾಗಿ ನೀರು ಹಾಕತ್ತೀವಿ ನೋಡಿ.
ಕಲ್
ನಿಮಗೂ ಅದು ಸಾಸಿ ಟೈಪ್ ಬರ್ಬೇಕ್ರಿ.
ಹ್ಞೂ
ಹಾಕಿಬಿಡು.
ಓಕೆ. ಅಬ್ಬಾಬಾಬಾ, ಗೋಬಿ ಭಾರಿ ಅದವಪ್ಪ. ಹಾಂ, ಅಲ್ಲ ರೀ.
ಹ್ಞೂ ಗೋಬಿ ಕಸಿಮುಗಂಗೆ ಆಯ್ತು.
ಹ್ಞೂ, ನಿಮ್ಮ ಅಕ್ಕ ತಂಗಿಯರ್ನೆಲ್ಲರನ್ನ ಕರಿ ಮತ್ತೆ ಗೋಬಿ ತಿನ್ನಾಕ.
ಗೋಬಿ ತಿನ್ನಕ್ಕೆ ಎಲ್ಲರೂ ಬರ್ರಿ, ಗೋಬಿ ತಿನ್ನಕ್ಕೆ ಎಲ್ಲರೂ ಬರ್ರಿ. ತಂಗಿಯರ ಅಕ್ಕಂದ್ರೆ ಹೇಗಾಗ್ಯಾವ ಗೋಬಿ ನೋಡ್ರಿ.
ತಮ್ಮ ಬಿಸಿ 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 ಇರುವಾಗ್ಲೇನ ತಿನ್ಬೇಕು ನೋಡು.
ಹ್ಞೂ
ಹ್ಞೂ,
ನೋಡಿದ್ರ ಬಾಯಾಗ ನೀರ್ ಬರಕುಂತ ನೋಡಿದ್ರ ಬಾಯಾಗ ನೀರ್ ಬರಕುಂತ ಬಿಟ್ಟು.
ಏನು ಸಿದ್ದು?
ತಿನ್ನ ಕುಂದ್ರಗುಂಡೆ
ಹೌದಾ?
ಇಲ್ಲ ಕುಂತ್ಕ
ನಿನಗಿಲ್ಲಿ ಇವತ್ತು.
ಅದಕ್ಕ.
ಹ್ಞೂ
ಕೊಡ್ತೈತೆ ಸುಮ್ಮನೆ. ಹ್ಞೂ,
ಎಲ್ಲ ಮಸ್ತಾಗಿ ಹೋಗುತ್ತೆ ನೋಡಿ.
ಸಾಕು.
ಹ್ಞೂ
ತಡಿ, ಆತ ಪ್ಲೇಟಿಗೆ ಹಿಂಗೆ ಹಾಕ ತೋರಿಸ್ತೀನಿ. ಹ್ಞೂ.
ಉಂಡ್ರಿ.
ಮಸ್ತು.
ಹೆಂಗಾಗ್ಯ ಸಿದ್ದು?
ಚಲೋ ಆಗ್ಯಾವ ಅಪ್ಪ?
ಅಗ್ರಿ.
ಪಾಟ್ರತ್ತು.
ಹ್ಞೂ ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ನಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಯಾವ ಥರ ಅಡುಗೆ ಮಾಡ್ಬೇಕು ರೀ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಹೇಳಿದ ಅಡುಗೆ ನಾವು ಮಾಡಿ ತೋರಿಸ್ತೀವಿ ರೀ ನಿಮ್ಗೆ. ಸಪೋರ್ಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೆ ಬಾಯ್.
ಬಾಯ್.